KHADGADA HAADI news ಚಾನೆಲ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಕೆರೆಗಳಿಗೆ ನೀರು ಹರಿಸುವಂತೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ಬಸವನ ಬಾಗೇವಾಡಿಯ ಹೂವಿನ ಹಿಪ್ಪರಗಿಯ ಪರಮಾನಂದ ವೃತ್ತದಲ್ಲಿ ನಡೆದ ಧರಣಿ ಸತ್ಯಾಗ್ರಹ. ಅಖಂಡ ಕರ್ನಾಟಕ ರೈತ ಸಂಘ ಹಾಗೂ ವಿವಿಧ ಹೋರಾಟಪರ ಸಂಘಟನೆಗಳಿಂದ ಧರಣಿ ಸತ್ಯಾಗ್ರಹ. ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ನೇತೃತ್ವದಲ್ಲಿ ನಡೆದ ಧರಣಿ ಸತ್ಯಾಗ್ರಹ. ಅಖಂಡ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಸೂಟ್ಕೇಸ್ ದುಡ್ಡು ತೆಗೆದುಕೊಂಡು ಆಂಧ್ರಪ್ರದೇಶ, ತೆಲಂಗಾಣಕ್ಕೆ ನೀರು ಬಿಟ್ಟಿದೆ. ನಮ್ಮ ನೀರನ್ನು ನಮಗೆ ಬಿಡದೆ ಸರ್ಕಾರ ದುಡ್ಡಿಗಾಗಿ ನೀರನ್ನು ಮಾರಿಕೊಂಡಿದ್ದಾರೆ. ಬೇಸಿಗೆ ಬರುತ್ತದೆ, ನಮಗೆ ಕುಡಿಯುವುದಕ್ಕೆ ನೀರಿಲ್ಲ, ನಮ್ಮ ದನಕರುಗಳಿಗೆ ಕುಡಿಯುವುದಕ್ಕೆ ನೀರು ಇಲ್ಲ. ನಮ್ಮ ಜಿಲ್ಲೆಯ ಆಲಮಟ್ಟಿ ಅಣೆಕಟ್ಟಿನಿಂದ ಮತ್ತು ನಾರಾಯಣಪುರ ಜಲಾಶಯದಿಂದ ಈ ಕರ್ನಾಟಕ ಸರ್ಕಾರ ನಮಗೆ ನೀರು ಕೊಡದೆ ಹೊರ ರಾಜ್ಯಕ್ಕೆ ನೀರು ಕೊಟ್ಟಿದೆ. ಇದು ನಮ್ಮ ರೈತರಿಗೆ ಮಾಡಿದ ಅನ್ಯಾಯ. ಇದೇ ರೀತಿ ಮುಂದುವರಿದರೆ ರಾಜ್ಯ ಸರ್ಕಾರ ಈಗ ನಡೆದ ಅಧಿವೇಶನದಲ್ಲಿ ನಮ್ಮ ಸಚಿವರು, ಶಾಸಕರು ನಮ್ಮ ರೈತರ ಸಮಸ್ಯೆ ಬಗೆಹರಿಸಬೇಕು. ಒಂದು ವೇಳೆ ನಮಗೆ ನ್ಯಾಯ ಕೊಡದೆ ಹೋದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ನಮ್ಮ ರೈತರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕಾಗುತ್ತದೆ ಎಂದರು. ಆನಂತರ ಕೆಬಿಜೆಎನ್ಎಲ್ ಅಧಿಕಾರಿಗಳು ಪ್ರತಿಭಟನೆ ಮಾಡುವ ಸ್ಥಳಕ್ಕೆ ಆಗಮಿಸಿ ರೈತರ ಮನವೊಲಿಸಿದರು. ಆನಂತರ ರೈತರು ಪ್ರತಿಭಟನೆಯನ್ನು ಹಿಂಪಡೆದರು. ಇದೇ ಸಮಯದಲ್ಲಿ ಪೊಲೀಸ್ ಇಲಾಖೆಯವರು, ಸರ್ಕಾರಿ ಅಧಿಕಾರಿಗಳು, ಹಲವಾರು ರೈತರು ಉಪಸ್ಥಿತರಿದ್ದರು.
ಪರಿಸ್ಥಿತಿ ಒಳ್ಳೆ ತೊಂದರೆ ಆಗ್ತದೆ, ನೀವು ಸರ್ಕಾರಕ್ಕೆ ಪತ್ರ ಬರ್ರಿ ಬರ್ರಿ. ಹಿಂಗೆ ಫ್ರಾಕ್ಷನ್ ಸೆಕೆಂಡ್ ಮೆಸೇಜ್ ಬರ್ತಾರೆ. ಏನು ಏನ್ ದೊಡ್ಡ ಕೆಲಸ ಅವ್ರ ಕೆಲಸ ಮಾಡ್ತಾರೆ.
ಅಂದ್ರೆ ಸಪರೇಟ್ ಕೆರೆ ಸಲುವಾಗಿ ಏನು ಮಾಡಿಲ್ರಿ. ಈ ಆಲ್ರೆಡಿ ನಮ್ಗೆ ಏನ್ U K P S T three Bolwar ಕೆನಲ್ದಾಗ ನೀರಾವರಿಗೆ ಅಂತ ಏನ್ ಕಾಲುವೆ ನಾವು ಡಿಸೈನ್ ಮಾಡಿವಿ, ಆ ಕಾಲುವೆ ಮುಖಾಂತರ ತಗೊಂಡು ಬಿಡ್ತಕ್ಕಂಥ ಸ್ಕೀಮ್ ಇದು.
ಸರ, ಒಂದ್ ನಿಮಿಷ ಇದನ್ನೇ ಮಾತಾಡಿ ನಿಲ್ತಾನ. ಲಕ್ಷಾಂತರ ಎಕರೆ ಜಮೀನು ಕಳ್ಕೊಂಡು, ಮನೆ ಮಠ ಕಳ್ಕೊಂಡು ನಿರಾಶ್ರಿತರಾಗಿ ಬೀದಿ ಪಾಲಾದವ್ರು ನಮ್ಮ ಹಾವೇರಿ ಜಿಲ್ಲೆ ರೈತರು. ಸ್ಕೀಮ್ಗಳನ್ನು ನಮಗೆ ಕೇಳಿ ಎಲ್ಲಿ ಮಾಡಿಲ್ಲ. ಎ ಸ್ಕೀಮ, ಬಿ ಸ್ಕೀಮ ನಮ್ಮ ಇದಕ್ಕೆ ಮಾಡ್ಕೊಂಡ ನಮ್ಮ ಸ್ಕೀಮ್ ಹೇಳ್ಬೇಡ್ರಿ, ನಮ್ಗೆ ಗೊತ್ತಿಲ್ಲ.
ಅಲ್ಲಿ ನಾವು ಬಿಟ್ಟಾಗ ಏನಾಯ್ತು, ಅವ್ರಿಗೆ ಹೋಗ್ಲಿಲ್ಲ ನೀರು. ಅದ್ರ ಸಂಬಂಧ ಏನಾಯ್ತಲ್ಲ, ಏನಾಯ್ತು ಅವಾಗ ಈ ಸಲ ನಮಗೆ ಇದು ಆಗಿಲ್ಲ. ಈ ಕಡೆ ನೀರು ಕಮ್ಮಿ ಪ್ರಮಾಣದಾಗ ಹೋಯ್ತು. ಈಗ ಮುಂದೆ ಏನಾಗಿದೆ, ಈಗ ಆಲ್ರೆಡಿ ಅದಕ್ಕೆ ಅಂತೇಳಿ ಟೆಂಡರ್ ಆಗಿದೆ. ಆಲ್ರೆಡಿ ಟೆಂಡರ್ ಆಗಿ ಬೋರ್ಡಲ್ಲಿ ಬರೀ ಅದು ಬರ್ತಂದ್ರೆ ಏಜೆನ್ಸಿ ಫೀಸ್ ಹಾಕಿದ್ರೆ ಮೊದಲ ಪ್ರಿಪೇರ್ ಕೊಟ್ಟು ಮೊದಲ ತುಂಬಿ ಅದು ಒಂದು ಕೇಳಿ ಒಂದು ಇದು ಅದ ಮೊದಲಿಂದ ಮೊದಲು ತುಂಬಿ ನಾವು ಯಾವ್ದೇ ಅಲ್ಲಿಂದ ಸರ್ಕಾರ ಸಾಲವರಿಗೆ ಬ್ರಾಂಚ್ ತಂದು ಅಲ್ಲಿ ಪೈಪ್ ಕಟ್ ಮಾಡಿ ಆ ಊರದೆಲ್ಲ ಭಾಗಗಳು ಕಟ್ ಮಾಡಿ ತುಂಬಿದ್ದಾರೆ. ಮುಂದೆ ಅಲ್ಲಿ ಕಟ್ ಆಗೋದು ಬರ್ಬೇಕು ಎಲ್ಲಿದೆ? ಹಾ, ಹೇಳು ಸ್ವಲ್ಪ ಹೇಳು, ನಮಗೂ ಒಂದು ಇದು ಬರ್ರಿ, ನಮ್ಮ ಇದಕ್ಕೂ ಬರ್ರಿ ಅಂದ್ರೆ ನಾನು ಅದು ಕೊಯ್ಮಾರ್ ಮುಂದೆ ಆಗುವ.
ಹೂವಿನ ಹೋಬಳಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕೆರೆಗಳನ್ನು ಕಾಲುವೆ ಮುಖಾಂತರ ನೀರನ್ನು ಹರಿಸಿ ಭರ್ತಿ ಮಾಡ್ಬೇಕಂತಿಕೊಂಡೇಳಿ ಹೂವಿನಹಿಪ್ಪರಗಿ ವ್ಯಾಪ್ತಿಯ ರೈತರು ಇವತ್ತಿನ ದಿವಸ ಅಂದರೆ ಹೂವಿನಹಿಪ್ಪರಗಿಯ ಪರಮಾನಂದ ವೃತ್ತದಲ್ಲಿ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದಾರೆ.
ಇವರ ಬೇಡಿಕೆ ಇಷ್ಟೇ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಿ ಬೇಸಿಗೆ ಸಂದರ್ಭದಲ್ಲಿ ಜಾನುವಾರುಗಳಿಗೆ ಮತ್ತು ಜನಸಾಮಾನ್ಯರಿಗೆ ಕುಡಿಲಿಕ್ಕೆ ನೀರಿನ ಅನುಕೂಲತೆ ಕಲ್ಪಿಸಬೇಕು, ಕೆರೆಗಳನ್ನ ಭರ್ತಿ ಮಾಡ್ಬೇಕಂತ ಹೇಳಿ ಅಹೋರಾತ್ರಿ ಅನಿರ್ದಿಷ್ಟ ಧರಣಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ಒಂದು ಹೋರಾಟಕ್ಕೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಕೂಡ ಸಂಪೂರ್ಣ ಬೆಂಬಲವಾಗಿ ನಿಂತು ನಾವು ಕೂಡ ಧರಣಿಯಲ್ಲಿ ಪಾಲ್ಗೊಂಡಿದ್ದೆವು. ಈ ವಿಷಯವಾಗಿ ಹಲವಾರು ವರ್ಷದಿಂದ ನಾವು ಹೋರಾಟ ಮಾಡಿ ವಿಶೇಷವಾಗಿ ಸಂಕನಾಳ ಕೆರೆ ಅಂತೂ ತುಂಬೇ ಇಲ್ಲ, ನೀರು ಬಿಟ್ಟ ಸಂದರ್ಭದಲ್ಲಿ ಒಮ್ಮೆ ನೀರ ಕಾಲುವೆ ಕೊನೆ ತೀರ ತಲುಪೇ ಇಲ್ಲ. ಹೀಗಾಗಿ ಈ ಭಾಗದಲ್ಲಿ ಜಾನುವಾರುಗಳಿಗೆ ಕುಡಿಯೋಕೆ ನೀರು ಕೂಡ ಸಿಗ್ತಾ ಇಲ್ಲ. ಇದು ಕೇವಲ ಐದು ನದಿ ಅರವತ್ತು ತಿಳ್ಕೊಂಡು ಇವತ್ತು ಪಂಚನದಿಗಳಿಗೆ ಬೀಡು ಹೆಸರಿಗಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಈಗೇನು ಪ ಅಧಿವೇಶನ ಪ್ರಾರಂಭ ಆಗಿದೆ, ಮೂರನೇ ತಾರೀಕಿನ ಹಿಡ್ಕೊಂಡು ಬಜೆಟ್ ಬಜೆಟ್ ಅಧಿವೇಶನ. ಏ ನಮ್ಮ ವಿಜಯ ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ಜನ ಶಾಸಕರು, ಅದರಲ್ಲಿ ಏನಿಬ್ಬರು ಸಚಿವರು ಅದಿರಿ, ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅಧಿವೇಶನದಲ್ಲಿ ಗಮನಕ್ಕೆ ತರಬೇಕು ಸರ್ಕಾರ. ಸರ್ಕಾರ ಅಂದ್ರೆ ಅವರೇ, ತಾವು ಮಂತ್ರಿ ಅಂದ್ರೆ ತಾವೇ ಸರ್ಕಾರ. ಈ ಜಿಲ್ಲೆಯ ರೈತರ ಅಳಲು, ಈ ಹೂವಿನಹಿಪ್ಪರಗಿ ಭಾಗದ ರೈತರು ಇವತ್ತು ಯಾಕೆ ಧರಣಿ ಕೂತ್ಕೊಂಡಿದ್ದಾರೆ, ಏನು ಕಾರಣ? ಅವ್ರಿಗೆ ಕುಡಿಲಿಕ್ಕೆ ನೀರಿಲ್ಲ, ಎಲ್ಲೇ ಕೆರೆಗಳನ್ನ ಭರ್ತಿ ಮಾಡಬೇಕು ಕಾಲುವೆ ಮುಖಾಂತರ ತಿಳ್ಕೊಂಡು ಹೇಳಿ ಅವ್ರು ಹೋರಾಟ ಕೂತಿದ್ದಾರೆ. ಕೂಡಲೇ ಸರ್ಕಾರ ಇದನ್ನು ಎಚ್ಚೆತ್ತುಕೊಂಡು ನೀರು ಕೊಡ್ರೆ ತಿಳ್ಕೊಂಡು ನಮ್ಮ ಶಾಸ ಶಾಸಕರೆಲ್ಲರೂ ಕೂಡಿ ಅಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಧರಣಿ ಮಾಡ್ರಿ. ನೀವು ಅಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದು ರೈತ ಪರ ಕೆಲಸ ಮಾಡ್ರಿ ಅಂತೇಳಿ. ಈಗ ಒಳ್ಳೆ ಅವಕಾಶ ಅದ, ಕಾಲಾವಕಾಶ ಅದ ನಿಮ್ಗೆ, ರೈತರ ಪರ ಕೆಲಸ ಮಾಡ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಚುನಾವಣೆ ಬಂದು ಮಕ ತೋರ್ಸ್ಲಾಕ ನಿಮ್ಮ ಮತ ಕೇಳಕ್ಕೆ ನಿಮ್ಗೆ ಅಧಿಕಾರ ಬರ್ತದ, ನಿಮ್ಗೆ ಹಕ್ಕು ಬರ್ತದ, ಕೇಳಕ್ಕೆ ಧೈರ್ಯ ಬರ್ತದ ನಿಮ್ಗೆ. ಇವತ್ತು ನೀರಿನ ಸಲ ಬೇಡಿಕೆ ಅದ. ಏನು ಇವತ್ತು ನಮ್ಗೆ ಏನು ಕೆರೆಗಳದಾವ, ಸುಮಾರು ನಾಲ್ಕರಿಂದ ಐದು ಕೆರೆ ಅದಾವ, ಈ ಒಟ್ಟು ಸರಿಯಾಗಿ ಎಂದೂ ತುಂಬೇ ಇಲ್ಲ. ಪ್ರತಿ ಬಾರಿ ಕೂಡ ಹೋರಾಟ ಮಾಡಿ ಇವತ್ತು ನೀರು ಬಿಡಿಸುವಂಥ ಪರಿಸ್ಥಿತಿ ದುರ್ದೈವ ಅದ. ನೀರು ಬಿಟ್ಟಾಗ ನೀರೇ ಹೋಗಂಗಿಲ್ಲ ಕೆರೆಗಳಿಗೆ. ಅದನ್ನು ಅಧಿಕಾರಿಗಳು ಸರಿಯಾಗಿ ಇದನ್ನ ಆ ನಿರ್ವಹಣೆ ಮಾಡೋ ಸಲುವಾಗಿ ನೀರು ಬಿಟ್ಟರು ಕೂಡ ಇವತ್ತು ನೀರು ಅನಾವಶ್ಯಕ ಹಾಳಾಗಿ ಹೋಗಿ ಇವತ್ತು ನೀರು ಬರದೇ ಇದಕ್ಕೆ ಜಾನುವಾರು ಕುಡಿಯೋಕೆ ನೀರಿಲ್ಲ. ಈಗ ಬಿರು ಬೇಸಿಗೆ ಇನ್ನೂ ಪ್ರಾರಂಭದಲ್ಲಿನೇ ಬಿಸಿಲಿನ ಪ್ರಗತಿ ಹೆಚ್ಚದ. ಆ ಕಾರಣಕ್ಕಾಗಿ ಈಗ ಹೋರಾಟ ನಡೀತಾ ಇದೆ. ಕೆರೆಗಳಿಗೆ ನೀರು ಭರ್ತಿಯಾಗುವವರೆಗೂ ಕೂಡ ನಾವು ಈ ಹೋರಾಟವನ್ನು ಹಿಂದೆ ತಕ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಗಟ್ಟಿಯಾಗಿ ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಶಾಸಕರು ಈ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಇದನ್ನು ಚರ್ಚಿಸಿ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಬೇಕು. ಏನು ಅರ್ಧಂಬರ್ಧ ಉಳಿದ ಕಾಲುವೆ ಅದನ್ನು ಸಂಪೂರ್ಣ ಕಾಮಗಾರಿ ಮುಕ್ತಾಯಗೊಳಿಸಬೇಕು. ಕೆರೆವರೆಗೂ ಕೂಡ ಕಾಲುವೆಗಳನ್ನು ತೆಗೆದುಕೊಂಡು ಹೋಗಬೇಕು. ಸರ್ಕಾರ ಬೇಗನೆ ಎಲ್ಲ ಎಫ್ ಐ ಸಿ ಅಂದ್ರೆ ಹೊಳಗಾಲುವೆ, ಕಿರು ವಿತರಣಾ ಕಾಲುವೆ ಎಲ್ಲವನ್ನ ನಿರ್ಮಾಣ ಮಾಡಿ ಪ್ರತಿ ಕೆರೆಗಳಿಗೆ ನೀರನ್ನು ತಲುಪಿಸುವಂಥ ಕೆಲಸ ಮಾಡಬೇಕು. ಅಲ್ಲಿವರೆಗೂ ಕೂಡ ಈ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಮಾತನ್ನ ರೈತರು ಹೇಳಿದ್ದಾರೆ. ಒಂದು ವೇಳೆ ಸರ್ಕಾರ ಮತ್ತು ಕೃಷ್ಣಾ ಭಾಗ್ಯ ಜ
ಇವತ್ತು ಏನು ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟಿನ ವ್ಯಾಪ್ತಿಯಲ್ಲಿ ಬರತಕ್ಕಂಥ basavanabagewadi ತಾಲೂಕಿನ ಹೂವಿನಹಿಪ್ಪರಗಿ ಹೋಬಳಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ಹಲವಾರು ಕೆರೆಗಳನ್ನು ತುಂಬಿಸುವ ಉದ್ದೇಶದಿಂದ ಅಹೋರಾತ್ರಿ ಧರಣಿಯನ್ನು ನಮ್ಮ ಹೂವಿನಹಿಪ್ಪರಗಿ ಪರಮಾನಂದ ವೃತ್ತದಲ್ಲಿ ಆಯ್ಕೆ ಮಾಡಿಕೊಂಡಿರುವಂಥ ಎಲ್ಲ ರೈತರು ಮತ್ತು ವಿವಿಧ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲರನ್ನು ಒಳಗೊಂಡು ಈ ಕೆರೆಗಳನ್ನು ಭರ್ತಿ ಮಾಡುವ ಸಲುವಾಗಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿಯೂ ಕೂಡ ಹೂವಿನಹಿಪ್ಪರಗಿ ಸಮೀಪದಲ್ಲಿರುವಂಥ ಅಗಸಬಾಳ ಕೆರೆಯನ್ನು ಕೂಡ ಎರಡು ಮೂರು ವರ್ಷದಲ್ಲಿ ಸಂಪೂರ್ಣ ಬತ್ತಿ ಹೋಗಿದೆ. ಈ ರೈತರ ಕಂಗಾಲಾಗಿ ನಾವು ಎಷ್ಟೋ ಬಾರಿ ಮನವಿ ಕೊಟ್ಟರು ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಇಲ್ಲ. ಮತ್ತು ನಮಗೆ ನೂ ನೀರನ್ನು ಬಹಳ ದೂರ ಇಲ್ಲ, ಕಿವಿಗೆ ಮತ್ತು ಬಾಯಿಗೆ ನೀರು ಎಷ್ಟು ಕಿಲೋಮೀಟರ್ ಅದಕ್ಕೆ ಕೇಳಿದಷ್ಟು ನಮ್ಮದು ನಮ್ಮ ಪಾಡಾಗೈತಿ. ಇದನ್ನ ಕಿವಿ ಕೊಡದೆ ಇದ್ದಲ್ಲಿ ಸರ್ಕಾರ ಮತ್ತು ಈ ಅಧಿಕಾರಿಗಳು ಕಿವಿ ಕೊಡದೆ ಇದ್ದಲ್ಲಿ ಮುಂದೆ ನಾವು ವಿವಿಧ ರೀತಿ ಚಳವಳಿ ಮತ್ತು ಅಹೋರಾತ್ರಿ ಉಪವಾಸ ಸತ್ಯಾಗ್ರಹನು ಕೂಡ ಮಾಡಬೇಕಾಗುತ್ತದೆ. ಇದರ ಮುಂಚೆಯಲ್ಲಿ ಬಂದು ತಮ್ಮ ಈ ಕೆರೆ ತುಂಬಲಿಕ್ಕೆ ಎಲ್ಲ ಅಧಿಕಾರಿಗಳು ಬಂದು ನಮಗೆ ಆಶ್ವಾಸನೆ ಕೊಟ್ಟ ಕೊಟ್ಟಲ್ಲಿ ಸರಿ ಹೋಗ್ತದೆ, ಇಲ್ಲ ಅಂತಂತಂದ್ರೆ ಮುಂದಿನ ಹೋರಾಟಕ್ಕೆ ತಾವು ಅನು ಅನುವು ಮಾಡಿಕೊಡ್ಬಾರ್ದು, ರೈತರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು ಅಂತ ಹೇಳ್ಕೊಂಡ ತಿಳ್ಕೊಂಡು ಈ ಅಖಂಡ ಕರ್ನಾಟಕ ರೈತ ಸಂಘದ ಮುಖಂಡರಾದಂಥ ವಿಠಲ್ ಬಿರಾದಾರರು ಒತ್ತಾಯಪಡಿಸ್ತಿದೆ.